Thank you so much. ಇವತ್ತು ಬಂದಿದ್ದೀರಾ ನೀವು. ನನ್ನ ಬರ್ಡೇ ಯಾವತ್ತೂ ಸ್ಪೆಷಲ್ ಇರುತ್ತೆ. ನೀವೆಲ್ಲರೂ ಬಂದ್ರೆ ತುಂಬಾ ಖುಷಿ ಆಗುತ್ತೆ. ಇಷ್ಟು ದೂರ ಮನೆ ಹತ್ರ ಬರ್ತೀರಾ. ಬೇರೆ ಬೇರೆ ಕಡೆ ಮಾಡ್ತಾ ಇರ್ತೀವಿ. ಇವತ್ತು ಸ್ವಲ್ಪ ಪರ್ಸನಲ್ ಅಂತ ಒಂದು ಲ್ಯಾಂಡ್ ಮಾರ್ಕ್ ಜರ್ನಿ ಸ್ಟಾರ್ಟ್ ಆಗ್ತಿದೆ ಇನ್ನೊಂದ್ಸತಿ. ಸೊ ಒಂದು ಸ್ಪೆಷಲ್ ದಿನಕ್ಕೆ ಮನೆಯಲ್ಲೇ ಸೆಲೆಬ್ರೇಟ್ ಮಾಡೋಣ ಅಂತ, because ಇಲ್ಲಿಂದಾನೇ ನಾವು ಒಂದು ಹೊಸ ಜರ್ನಿ ಸ್ಟಾರ್ಟ್ ಮಾಡಿದ್ದು. ಸೊ ಇನ್ನೊಂದು ಹೆಜ್ಜೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅಂತ ಇಲ್ಲಿಂದಾನೇ ಸ್ಟಾರ್ಟ್ ಮಾಡೋಣ ಅಂತ ಅಭಿಪ್ರಾಯ ಇಟ್ಕೊಂಡು ಇವತ್ತು ನನ್ನ ಬರ್ಡೇ ದಿನ ರಾಜವರ್ಧನ್ ಅವರು ಅವ್ರ ಹೋಮ್ ಪ್ರೊಡಕ್ಷನ್ ನಾವು ಒಂದು ಮೂವಿ ಮಾಡ್ತಾ ಇದೀವಿ. ಕೋರ್ಸ್ ಎಲ್ರಿಗೂ ಗೊತ್ತಿರೋ ವಿಷಯ ಆಲ್ರೆಡಿ, ಬಟ್ ಇವತ್ತು ಫಸ್ಟ್ ಲುಕ್ ಲಾಂಚ್ ಮಾಡ್ತಾ ಇದೀವಿ. ಅಂಡ್ I hope ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ, ಯಾಕಂದ್ರೆ this film is going to be extraordinary. Technicians ಆಗಲಿ, ಕತೆ ಆಗಲಿ, ಪ್ರೊಡ್ಯೂಸರ್ ಆಗಲಿ, ಹೀರೋ ಆಗಲಿ. So not taking too much of time, let's unveil the first look of and ನಮ್ಮ ಅಣ್ಣ ಬರ್ಬೇಕು ಸ್ಟೇಜ್ ಮೇಲೆ.
ಮಗ, ಅಡ್ಡ ಬರ್ತೀಯ ಕಣ.
ಅವ್ರಿಗೆ ಆಲ್ರೆಡಿ ನೋಡಿರ್ತೀರಾ. ಅಣ್ಣ, ಈ ಕಡೆ ಬಂದ್ಬಿಡಿ, ಈ ಕಡೆ ಬನ್ನಿ ಅಣ್ಣ.
ಮಗ, ಕ್ಯಾಮ್ರಾ ಬರುತ್ತೆ ಕಣ.
Thank you ಅಣ್ಣ, thank you so much. Yo, thank you. Raj, ಬನ್ನಿ ಬನ್ನಿ ರಾಜ್.
ಫೋನ್ ಕೆಳಗೆ ಇಳ್ಸಕ್ಕೆ.
ಬನ್ನಿ ಬನ್ನಿ ಬನ್ನಿ, ಕಮ್ಮಿ ಅಣ್ಣ, ನೀವು ಬನ್ನಿ.
ಮೇಡಮ್, ಈ ಸೈಡು.
ನಾನೇ.
<laughs>
Thank you so much. ಈ ಕಡೆ ಬನ್ನಿ ಬನ್ನಿ. ಯಾ, ಹೌದು ಅಣ್ಣ, ನಿಮ್ಮ ಆಶೀರ್ವಾದದಿಂದ ನಮ್ಗೆ ಯಾವತ್ತೂ ಚೆನ್ನಾಗಾಗತ್ತೆ. ನೀವು ಯಾವತ್ತೂ ಒಳ್ಳೇದೇ ಬಯಸಿದ್ದೀರಾ ನಮ್ಗೆ. ದಯವಿಟ್ಟು ಇದನ್ನ ಹಿಂಗೆ ಓಪನ್ ಮಾಡಿ. ನೀನ್ ಬನ್ನಿ ಬನ್ನಿ, ಹಂಗೆ ಒಂದು ಒಳ್ಳೆ ಫೋಟೋ ತಗೊಳ್ಳೋಣ.
ನಾಚ್ಕೋಬೇಡಿ.